ಹುಬ್ಬಳ್ಳಿಯಲ್ಲಿ ವಿಶ್ವ ವೇದಾಂತ ಪರಿಷತ್ ಆಯೋಜಿಸಿದ್ದ ಸಮಾರಂಭದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭಾಗವಹಿಸಿ ಸಿದ್ಧಾರೂಢ ಮತ್ತು ಗುರುನಾಥರೂಢರ ಪ್ರತಿಮೆಗೆ ಪೂಜೆ ಸಲ್ಲಿಸಿದರು. ಸಮಾರಂಭದಲ್ಲಿ ಗದಗ ತೋಂಟದಾರ್ಯ ಮಠದ ಡಾ ಸಿದ್ದರಾಮ ಸ್ವಾಮೀಜಿ, ಹರಳಿಕಟ್ಟಿಯ ನಿಜಗುಣಾನಂದ ಸ್ವಾಮೀಜಿ, ಇಂಚಲ ಸಾಧು ಸಂಸ್ಥಾನ ಮಠದ ಡಾ ಶಿವಾನಂದ ಭಾರತಿ ಸ್ವಾಮೀಜಿ, ವೇದಾಂತ ಪರಿಷತ್ ಸಮಿತಿ ಅಧ್ಯಕ್ಷ ಶ್ಯಾಮಾನಂದ ಪೂಜೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಈ ಶ್ಲೋಕದಲ್ಲಿರ್ತಕ್ಕಂಥ ಪ್ರತಿಯೊಂದು ಪದವೂ.
ಈ ವೇಳೆ ಪ್ರಹ್ಲಾದ್ ಜೋಶಿ, ಸಿದ್ಧಾರೂಢರು ಇಡೀ ದೇಶಕ್ಕೆ ಆಧ್ಯಾತ್ಮವನ್ನು ಬೋಧಿಸಿದ್ದ ಮಹಾನ್ ದಾರ್ಶನಿಕರು. ಸದ್ಭಕ್ತರಿಗೆ ಸಿದ್ಧಾರೂಢರು ಆದರ್ಶ ಪುರುಷರು. ಮನುಷ್ಯ ತನ್ನ ಬದುಕಿನಲ್ಲಿ ಸಾಧಿಸಬೇಕಾದರೆ ಶಾಂತಿ, ನೆಮ್ಮದಿ ಮುಖ್ಯ. ಆಧ್ಯಾತ್ಮವನ್ನು ಸಾಧಿಸಲು ಗುರುವಿನ ಜ್ಞಾನ ಅಗತ್ಯವಾಗಿದೆ. ಜ್ಞಾನ ದಾಸೋಹ, ಅನ್ನ ದಾಸೋಹವನ್ನು ಮುಂದುವರಿಸಿಕೊಂಡು ಹೋಗುತ್ತಿರುವ ಸಿದ್ಧಾರೂಢ ಮಠದ ಕಾರ್ಯ ಶ್ಲಾಘನೀಯ ಎಂದು ತಿಳಿಸಿದರು.
ಅಂದ್ರೆ ಒಂದು ಸರ್ತಿ ಅವರು ಜ್ಞಾನವನ್ನ ನಿನಗೆ ವಿಷಯವನ್ನ ತಿಳಿಸಿದ ನಂತರ ಅದನ್ನು ವಾಪಸ್ಸು ವಿವರವಾಗಿ ತಿಳಿದಿಲ್ಲ ಅಂದ್ರೆ ವಿನಮ್ರತೆಯಿಂದ ಪ್ರಶ್ನೆ ಮಾಡಬೇಕು, ಪರಿಪ್ರಶ್ನೆಯನ್ನ ವಾಪಸ್ ಕೇಳಬೇಕು. ಸೇವೆಯ ಅಂತಂದ್ರೆ ಗುರುಗಳ ಸೇವೆಯನ್ನ ಮಾಡ್ತಾ ವಿನಮ್ರ.